ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾರತ ರತ್ನ ಪುರಸ್ಕೃತರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಇದುವರೆಗೂ ಭಾರತದ ಐವತ್ತು ಭಾರತ ರತ್ನ ಪುರಸ್ಕೃತರ ಕ್ಷೇತ್ರ, ದೇಶ ಅಥವಾ ರಾಜ್ಯ ಎಲ್ಲವನ್ನು ಕೂಡ ತಿಳಿದುಕೊಳ್ಳಬಹುದು ಈ ಒಂದು ವಿಡಿಯೋ ಮುಖಾಂತರ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪುರಸ್ಕೃತರು ಯಾರು, ಹಾಗೆಯೇ ಅದಕ್ಕೂ ಹಿಂದೆ ಭಾರತ ರತ್ನ ಪಡೆದಂತಹ ವ್ಯಕ್ತಿಗಳ ಪರಿಚಯವನ್ನು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ವಿದೇಶಗಳಲ್ಲಿ ಜನಿಸಿದ ಗಣ್ಯರು ದೇಶದ ಪರಮೋಚ್ಚ ಗೌರವ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಎಲ್ ಕೆ ಅಡ್ವಾಣಿ ಅವರು ಜನಿಸಿದ್ದು ಇಂದಿನ ಪಾಕಿಸ್ತಾನದ, ಅಂದರೆ ಅಂದಿನ ಭಾರತ, ಕರಾಚಿಯಲ್ಲಿ. ಪಾಕಿಸ್ತಾನದ ಪೇಶಾವರದಲ್ಲಿ ಜನಿಸಿದ ವ್ಯಕ್ತಿಯೊಬ್ಬರು ಭಾರತ ರತ್ನ ಪುರಸ್ಕಾರಕ್ಕೆ ಪಾತ್ರರಾಗಿದ್ದಾರೆ. ಇದರೊಂದಿಗೆ ಲಾಲ್ ಕೃಷ್ಣ ಅಡ್ವಾಣಿ ಅವರು ಇಂದಿನ ಪಾಕಿಸ್ತಾನದ ನೆಲದಲ್ಲಿ, ಅಂದರೆ ಅಂದಿನ ಭಾರತದಲ್ಲಿ ಜನಿಸಿರುವ ಭಾರತ ರತ್ನಕ್ಕೆ ಭಾಜನರಾಗುತ್ತಿರುವ ಎರಡನೇ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ನಾವು ಚಿತ್ರದಲ್ಲಿ ನೋಡ್ತಾ ಇದ್ವಿ ಎಲ್ ಕೆ ಅಡ್ವಾಣಿ ಅವರನ್ನ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತ ರತ್ನ ಪ್ರಶಸ್ತಿ ಭಾರತದ ಮಾಜಿ ಉಪಪ್ರಧಾನಿ ಮತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ನೀಡಿ ಗೌರವಿಸಲಾಗಿದೆ. ನಾವಿಲ್ಲಿ ಭಾರತ ರತ್ನ ಒಂದು ಚಿಹ್ನೆಯನ್ನು ಕೂಡ ನೋಡ್ತಾ ಇದ್ವಿ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಯಾರಿಗ್ಯಾರಿಗೆ ಬಂದಿದೆ ನೋಡೋಣ. ಮರಣೋತ್ತರವಾಗಿ ಕರ್ಪೂರಿ ಠಾಕೂರ್ ಅವರಿಗೆ. ಇವರು ಅಸ್ಸಾಂನ ಭಾರತೀಯ ಹಿನ್ನೆಲೆ ಗಾಯಕ, ಗೀತ ರಚನೆಕಾರ, ಸಂಗೀತಕಾರ, ಗಾಯಕ, ಕವಿ ಮತ್ತು ಚಲನಚಿತ್ರ ನಿರ್ಮಾಪಕ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತ ರತ್ನ ಪುರಸ್ಕೃತರು ಲಾಲ್ ಕೃಷ್ಣ ಅಡ್ವಾಣಿ. ಇವರು ಖ್ಯಾತ ಸಮಾಜವಾದಿ ನಾಯಕ ಮತ್ತು ಬಿಹಾರದ ಮಾಜಿ ಮುಖ್ಯಮಂತ್ರಿ. ನಂತರ ಪಿ ವಿ ನರಸಿಂಹರಾವ್ ಅವರಿಗೂ ಕೂಡ ಭಾರತ ರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿಕ್ಕಿದೆ. ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಇವರು ಆಗಿದ್ದಾರೆ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತ ರತ್ನ ಪುರಸ್ಕೃತರು ಚೌಧರಿ ಚರಣ್ ಸಿಂಗ್. ಇವರು ಕೃಷಿ ಕ್ಷೇತ್ರವನ್ನು ಬೆಂಬಲಿಸಿ ರೈತರ ಹಕ್ಕುಗಳನ್ನು ಎತ್ತಿ ಹಿಡಿದ ಮಾಜಿ ಪ್ರಧಾನಿ ಆಗಿದ್ದಾರೆ. ಇನ್ನು ನಂತರ ಭಾರತ ರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಎಸ್ ಸ್ವಾಮಿನಾಥನ್ ಅವರಿಗೆ. ಇವರು ಹಸಿರು ಕ್ರಾಂತಿಯ ಪಿತಾಮಹ ಆಗಿದ್ದಾರೆ. ಇದೆಲ್ಲ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪಡೆದಂತಹ ಭಾರತೀಯರು. ನಂತರ ನೋಡಿ, ಭಾರತ ರತ್ನ ಭಾರತದ ನಾಗರಿಕರಿಗೆ ದೊರೆಯಬಹುದಾದಂತಹ ಅತ್ಯುಚ್ಚ ಪ್ರಶಸ್ತಿ. ಭಾರತ ರತ್ನ ಪ್ರಶಸ್ತಿಯನ್ನ ಕಲೆ, ಸಾಹಿತ್ಯ, ವಿಜ್ಞಾನ, ಸಾರ್ವಜನಿಕ ಸೇವೆ ಮತ್ತಿತರ ಕ್ಷೇತ್ರಗಳಲ್ಲಿ ಅತಿ ದೊಡ್ಡ ಸಾಧನೆಗಳನ್ನು ತೋರಿದ ಗಣ್ಯರಿಗೆ ನೀಡಲಾಗುತ್ತದೆ. ಈ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಆರಂಭಿಸಲಾಯಿತು. ಇಲ್ಲಿ ಸಣ್ಣದಾದಂತಹ ಒಂದು ಮಾಹಿತಿ ಇದೆ. ಭಾರತ ರತ್ನ ಅಂದರೆ ಏನು, ಭಾರತ ರತ್ನವನ್ನು ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ, ಹಾಗೆ ಯಾರಿಗೆ ಈ ಒಂದು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಅನ್ನೋದನ್ನು ಕೂಡ ತಿಳ್ಕೊಂಡಿದ್ವಿ. ಈಗ ಮುಂದುವರಿತಾ ಭಾರತ ರತ್ನ ಪುರಸ್ಕೃತರನ್ನ ನೋಡೋಣ. ಕ್ರಮ ಸಂಖ್ಯೆ ಇದೆ, ಹಾಗೆ ಜೀವಿತಾವಧಿ, ಹಾಗೆ ಕ್ಷೇತ್ರ, ರಾಜ್ಯ ಅಥವಾ ದೇಶ ಕೂಡ ಇದೆ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದು ಇವರ ಜೀವಿತಾವಧಿ. ಇವರಿಗೆ ಸಿಕ್ಕಂತಹ ವರ್ಷ ಸಾವಿರದ ಒಂಬೈನೂರ ಐವತ್ತ ನಾಲ್ಕು. ಇವರು ಎರಡನೇ ರಾಷ್ಟ್ರಪತಿ, ಮೊದಲ ಉಪರಾಷ್ಟ್ರಪತಿ, ತತ್ವಜ್ಞಾನಿ ಮತ್ತು ಇವರ ರಾಜ್ಯ ಬಂದು ತಮಿಳುನಾಡು. ಎರಡನೇದು ಚಕ್ರವರ್ತಿ ರಾಜಗೋಪಾಲಾಚಾರ್ಯ, ಇವರ ಒಂದು ಜೀವಿತಾವಧಿ ಸಾವಿರದ ಎಂಟುನೂರ ಎಪ್ಪತ್ತ ಎಂಟರಿಂದ ಸಾವಿರದ ಒಂಬೈನೂರ ಮೂವತ್ತ ಎರಡು. ಇವರು ಕೊನೆಯ ಗವರ್ನರ್ ಜನರಲ್, ರಾಜಕಾರಣಿ, ವಕೀಲ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ. ನಂತರ ಮೂರನೇದು doctor sir C V Raman, ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತು ಜೀವಿತಾವಧಿ. ಇವರು ನೋಬೆಲ್ ಪ್ರಶಸ್ತಿ ಪುರಸ್ಕೃತರು ಕೂಡ ಆಗಿದ್ದಾರೆ. ಭೌತ ವಿಜ್ಞಾನಕ್ಕೆ ಇವರಿಗೆ ಭಾರತ ರತ್ನ ಸಿಕ್ಕಿದೆ. ನಂತರ ನಾಲ್ಕನೇದು ಭಗವಾನ್ ದಾಸ್, ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತ ಎಂಟು ಕಾಲ. ಇವರಿಗೆ ಸಿಕ್ಕಂತ ವರ್ಷ ಸಾವಿರದ ಒಂಬೈನೂರ ಐವತ್ತೈದು. ಇವರು ತತ್ವಜ್ಞಾನಿ, ಶಿಕ್ಷಣ ತಜ್ಞ, ಸ್ವತಂತ್ರ ಹೋರಾಟಗಾರ, ಉತ್ತರ ಪ್ರದೇಶದ ಆ ವ್ಯಕ್ತಿ ಇವರು. ನಂತರ ಐದನೇದು ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ, ಇವರ ಕಾಲ ಸಾವಿರದ ಎಂಟುನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಅರವತ್ತೆರಡು. ಇವರು ಸಿವಿಲ್ ಇಂಜಿನಿಯರ್, ರಾಜನೀತಿಜ್ಞ, ಮೈಸೂರು ದಿವಾನರು, ಕರ್ನಾಟಕ ಸ್ವತಂತ್ರ ಹೋರಾಟಗಾರರು, ಮೊದಲ ಪ್ರಧಾ ಇವರು ಆಗಿದ್ರು. ನಂತರ ನೋಡ್ತಾ ಇದ್ದೀವಿ ನೆಹರು ಅವರು ಸ್ವತಂತ್ರ ಹೋರಾಟಗಾರ, ಮೊದಲ ಪ್ರಧಾನಿ, ಲೇಖಕರು, ಹಾಗೆಯೇ ಇವರ ರಾಜ್ಯ ಬಂದು ಉತ್ತರ ಪ್ರದೇಶ. ಸರ್ ವಿಶ್ವೇಶ್ವರಯ್ಯ ಅವರು ಕರ್ನಾಟಕ ರಾಜ್ಯ. ಇನ್ನು ಗೋವಿಂದ ವಲ್ಲಭ ಪಂತ್ ಇವರಿಗೆ ಯಾವಾಗ ಸಿಕ್ಕಿದ್ದು, ಹಾಗೇನೆ ಇವರು ಸ್ವತಂತ್ರ ಹೋರಾಟಗಾರರು, ಗೃಹ ಸಚಿವ ಆಗಿದ್ರು, ಇವರು ಉತ್ತರ ಪ್ರದೇಶ. ಇನ್ನು ಧೋಂಡೋ ಕೇಶವ ಕರ್ವೆ ಅವರಿಗೆ, ಇವರು ಶಿಕ್ಷಣ ತಜ್ಞ, ಸಮಾಜ ಸುಧಾರಕ, ಇವರ ರಾಜ್ಯ ಮಹಾರಾಷ್ಟ್ರ. ನಂತರ ಬಿಧಾನ್ ಚಂದ್ರ ಚಂದ್ರರಾಯ್ ಇವರಿಗೆ ಭೌತಶಾಸ್ತ್ರ, ರಾಜಕಾರಣಿ, ಶಿಕ್ಷಣ ತಜ್ಞ ಆಗಿದ್ದಾರೆ ಇವರು. ಇವರಿಗೆ ಇವರು ರಾಜ್ಯ ಬಂದು ಪಶ್ಚಿಮ ಬಂಗಾಳ. ಇನ್ನು ಪುರುಷೋತ್ತಮ್ ರಾವ್ ಟಂಡನ್ ಇವರು ಸ್ವತಂತ್ರ ಹೋರಾಟಗಾರ, ರಾಜಕಾರಣಿ, ಇವರು ಉತ್ತರ ಪ್ರದೇಶದವರು. ನಂತರ ಬಾಬು ರಾಜೇಂದ್ರ ಪ್ರಸಾದ್ ಹನ್ನೊಂದನೇ ವ್ಯಕ್ತಿ, ಇವರು ಮೊದಲ ರಾಷ್ಟ್ರಪತಿ, ವಕೀಲ, ಹಾಗೆಯೇ ನ್ಯಾಯಶಾಸ್ತ್ರ ಪಂಡಿತ, ಸ್ವತಂತ್ರ ಹೋರಾಟಗಾರ, ರಾಜ್ಯ ಬಂದು ಬಿಹಾರ. ನಂತರ ಜಾಕೀರ್ ಹುಸೇನ್ ಇವರು ಮೂರನೆಯ ರಾಷ್ಟ್ರಪತಿಯಾಗಿದ್ದರು, ತತ್ವಜ್ಞಾನಿ, ಹಾಗೆಯೇ ಸ್ವತಂತ್ರ ಹೋರಾಟಗಾರ, ಇವರ ರಾಜ್ಯ ಬಂದು ಆಂಧ್ರ ಪ್ರದೇಶ. ನಂತರ ಪಾಂಡುರಂಗ ವಾಮನ್ ಖಾನೆ ಇವರು ಇಂಡೋಲಾಜಿಸ್ಟ್, ಸಂಸ್ಕೃತ ವಿದ್ವಾಂಸ, ರಾಜ್ಯ ಬಂದು ಮಹಾರಾಷ್ಟ್ರ. ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರಿಗೆ ಮರಣೋತ್ತರವಾಗಿ ಸಿಕ್ಕಿದ್ದು, ಇವರು ಎರಡನೇ ಪ್ರಧಾನಿ, ಸ್ವತಂತ್ರ ಹೋರಾಟಗಾರ, ರಾಜ್ಯ ಬಂದು ಉತ್ತರ ಪ್ರದೇಶ. ಇಂದಿರಾ ಗಾಂಧಿ ಇವರು ಮೂರನೇ ಪ್ರಧಾನಿ, ರಾಜ್ಯ ಬಂದು ಉತ್ತರ ಪ್ರದೇಶ. ಹೀಗೆ ಭಾರತ ರತ್ನ ಪ್ರಶಸ್ತಿಯ ಪಡೆದಂತಹ ಆ ಒಂದು ಗಣ್ಯರನ್ನು ಕಾಣ್ಬೋದು ನಾವು. ನಂತರ ಮೂವತ್ತೆರಡು ಅರುಣಾ ಅರುಣ್ ಅರುಣಾ ಅಸಫ್ ಅಲಿ ಇವರಿಗೆ ಮರಣೋತ್ತರವಾಗಿ ಸಿಕ್ಕಿದ್ದು ಭಾರತ ರತ್ನ ಪ್ರಶಸ್ತಿ. ಇವರು ಪಶ್ಚಿಮ ಬಂಗಾಳ ರಾಜ್ಯದವರು. ಇವರೊಬ್ಬ ಸ್ವತಂತ್ರ ಹೋರಾಟಗಾರ್ತಿ. ನಂತರ ಎಂ ಎಸ್ ಸುಬ್ಬಲಕ್ಷ್ಮಿ ಇವರು ಕರ್ನಾಟಕ ಶಾಸ್ತ್ರೀಯ ಸಂಗೀತಗಾರ್ತಿ, ರಾಜ್ಯ ಬಂದು ತಮಿಳುನಾಡು. ಇನ್ನು ಮೂವತ್ನಾಲ್ಕನೇ ಭಾರತ ರತ್ನ ಪುರಸ್ಕೃತರು ಅಂದರೆ ಚಿದಂಬರ ಸುಬ್ರಹ್ಮಣ್ಯಂ, ಇವರು ಸ್ವತಂತ್ರ ಹೋರಾಟಗಾರರು, ಕೃಷಿ ಸಚಿವರು, ತಮಿಳುನಾಡು ರಾಜ್ಯ. ನಂತರ ಮೂವತ್ತೈದು ಜಯಪ್ರಕಾಶ್ ನಾರಾಯಣ ಇವರಿಗೆ ಮರಣೋತ್ತರವಾಗಿ ಸಿಕ್ಕಿದ್ದು, ಸ್ವತಂತ್ರ ಹೋರಾಟಗಾರರು, ಸಮಾಜ ಸುಧಾರಕರು, ಇವರ ರಾಜ್ಯ ಬಂದು ಉತ್ತರ ಪ್ರದೇಶ. ನಂತರ ಪಂಡಿತ್ ರವಿಶಂಕರ್ ಮೂವತ್ತಾರನೆಯ ಭಾರತ ರತ್ನ ಪುರಸ್ಕೃತರು, ಇವರು ಸಿತಾರ್ ವಾದಕ, ರಾಜ್ಯ ಬಂದು ಪಶ್ಚಿಮ ಬಂಗಾಳ. ಮೂವತ್ತ ಏಳು ಅಮೃತ್ ಸೇನ್ ರಾಜ್ಯ, ಇವರು ನೊಬೆಲ್ ಪ್ರಶಸ್ತಿ ಪುರಸ್ಕೃತರು ಕೂಡ, ಇವರು ಅರ್ಥಶಾಸ್ತ್ರಜ್ಞ, ರಾಜ್ಯ ಬಂದು ಪಶ್ಚಿಮ ಬಂಗಾಳ. ಮೂವತ್ತೆಂಟು ಗೋಪಿನಾಥ ದೋಡೋಲೋಯಿ ಬೋರ್ಡೋಲೋಯಿ ಗೋಪಿನಾಥ ಬೋರ್ಡೋಲೋಯಿ ಇವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಸಿಕ್ಕಿದ್ದು, ಇವರೊಬ್ಬ ಸ್ವತಂತ್ರ ಹೋರಾಟಗಾರ, ರಾಜ್ಯ ಅಸ್ಸಾಂ. ನಂತರ ಮೂವತ್ತೊಂಬತ್ತು ಲತಾ ಮಂಗೇಶ್ಕರ್ ಅವರಿಗೆ ಭಾರತ ರತ್ನ ಎರಡು ಸಾವಿರದ ಒಂದರಲ್ಲಿ ಸಿಕ್ಕಿದ್ದು, ಇವರು ಹಿನ್ನೆಲೆಯ ಗಾಯಕಿ, ರಾಜ್ಯ ಬಂದು ಮಹಾರಾಷ್ಟ್ರ. ನಲವತ್ತು ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಶಹನಾಯಿ ವಾದಕ, ರಾಜ್ಯ ಬಂದು ಬಿಹಾರ. ನಂತರ ನಲವತ್ತೊಂದು ಪಂಡಿತ ಭೀಮ್ಸೇನ್ ಜೋಶಿ ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕ, ರಾಜ್ಯ ಬಂದು ಕರ್ನಾಟಕ. ನಲವತ್ತೆರಡು professor C N R Rao ಇವರು ಖ್ಯಾತ ರಸಾಯನಶಾಸ್ತ್ರಜ್ಞ, ರಾಜ್ಯ ಬಂದು ಕರ್ನಾಟಕ. ನಂತರ ನಲವತ್ತ್ಮೂರು ಸಚಿನ್ ತೆಂಡೂಲ್ಕರ್ ಇವರೊಬ್ಬ ಖ್ಯಾತ ಕ್ರಿಕೆಟಿಗ, ರಾಜ್ಯ ಬಂದು ಮಹಾರಾಷ್ಟ್ರ. ನಂತರ ನಲವತ್ನಾಲ್ಕು ಅಟಲ್ ಬಿಹಾರಿ ವಾಜಪೇಯಿ ಮಾಜಿ ಪ್ರಧಾನಿಯವರು, ರಾಜ್ಯ ಬಂದು ಮಧ್ಯಪ್ರದೇಶ. ನಲವತ್ತೈದು ಮದನ ಮೋಹನ ಮಾಳವೀಯ ಇವರಿಗೆ ಮರಣೋತ್ತರವಾಗಿ ಸಿಕ್ಕಿದ್ದು, ಇವರೊಬ್ಬ ಶೈಕ್ಷಣಿಕ ಸುಧಾರಕ, ಸ್ವತಂತ್ರ ಹೋರಾಟಗಾರ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಸ್ಥಾಪಕ ಕೂಡ, ರಾಜ್ಯ ಬಂದು ಮಹಮ್ಮದ್ ಅಲಹಾಬಾದ್. ನಂತರ ನಲವತ್ತ ಆರು ಪ್ರಣಬ್ ಮುಖರ್ಜಿ ಇವರ ಒಂದು ಕ್ಷೇತ್ರ ಅಂದರೆ ಇವರೊಬ್ಬ ಮಾಜಿ ಉಪರಾಷ್ಟ್ರ ಮಾಜಿ ರಾಷ್ಟ್ರಪತಿ, ಹಾಗೆ ಇವರ ರಾಜ್ಯ ಪಶ್ಚಿಮ ಬಂಗಾಳ. ನಾನಾಜಿ ದೇಶ್ಮುಖ್ ಇವರಿಗೆ ಮರಣೋತ್ತರವಾಗಿ ಸಿಕ್ಕಿದ್ದು, R S R S S ಸಿದ್ಧಾಂತ ಇವ್ರದ್ದು, ಹಾಗೆ ಸಮಾಜ ಸೇವೆ ಕೂಡ ಮಾಡಿದ್ದಾರೆ, ರಾಜ್ಯ ಬಂದು ಮಹಾರಾಷ್ಟ್ರ. ನಂತರ ನಲವತ್ತೆಂಟನೇದು ಭೂಪೇನ್ ಹಜಾರಿಕಾ ಇವರ ಒಂದು ಕ್ಷೇತ್ರ ಅಂದರೆ ಹಿನ್ನೆಲೆಯ ಗಾಯಕ ಮತ್ತು ಗೀತ ರಚನೆಕಾರ, ಕವಿ ಕೂಡ ಇವರು, ರಾಜ್ಯ ಬಂದು ಅಸ್ಸಾಂ. ನಂತರ ಕರ್ಪೂರಿ ಠಾಕೂರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರು ಸಿಕ್ಕಿದ್ದು ಮರಣೋತ್ತರವಾಗಿ, ಇವರು ಮಾಜಿ ಮುಖ್ಯಮಂತ್ರಿ, ರಾಜ್ಯ ಬಿಹಾರ. ನಂತರ ಎಲ್ ಕೆ ಅಡ್ವಾಣಿ ಇವರು ಮಾಜಿ ಉಪಪ್ರಧಾನಿ ದೆಹಲಿ, ಅವರು ಕೂಡ ಭಾರತ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದಾಗಿದೆ ಒಟ್ಟು ಐವತ್ತು ಭಾರತ ರತ್ನ ಪುರಸ್ಕೃತರ ಪಟ್ಟಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.